All are in same dress. Nandini Avinash vlogs. Good morning and welcome back to Nandini Avinash Kannada vlogs. Yes friends, so ಇವತ್ತು Day two in Dandeli. ನಾವಿರುವಂತಹ ರೆಸಾರ್ಟಲ್ಲಿ ನಮ್ಮದು ಇವತ್ತು ಒನ್ ನೈಟ್ ಸ್ಟೇ ಮುಗಿಸ್ಕೊಂಡು ಅರ್ಲಿ ಮಾರ್ನಿಂಗ್ ಎದ್ದಿದ್ವಿ. Not early morning, seven I think. So ನಾನಿಲ್ಲಿ ಮಾತಾಡಿದ್ದೆ, ತುಂಬ ಲೋ ವಾಯ್ಸ್ ಇತ್ತು, ಹಾಗಾಗಿ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಬೆಳಗ್ಗೆ ಎಲ್ಲ ಎದ್ದು ಎದ್ದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಆಚೆ ಈಚೆ ಹೋಗ್ತಾಯಿದ್ರು. ನಾನು ಹಾಗೆ ಬಂದು ಕ್ವಿಕ್ಕಾಗಿ ಒಂಚೂರು ರೆಸಾರ್ಟ್ ತೋರಿಸೋಣ ಅಂತಂದ್ಬಿಟ್ಟು ಬಂದೆ. ನೆನ್ನೆ ನೈಟೆಲ್ಲ ವಿಡಿಯೋ ಏನೂ ಮಾಡ್ಕೊಂಡಿಲ್ಲ, ಹಾಗಾಗಿ ಬನ್ನಿ ಕ್ವಿಕ್ಕಾಗಿ ರೆಸಾರ್ಟ್ನ ತೋರಿಸ್ತೀನಿ. ಆ್ಯಂಡ್ ಇದು ಬಂದ್ಬಿಟ್ಟು ಸ್ವಿಮ್ಮಿಂಗ್ ಪೂಲ್, ನಮ್ಮ ಏನು ಕಾಟೇಜ್ ಇದೆ ಅದ್ರ ಎದುರುಗಡೆನೇ ಇದೆ. ಆ್ಯಂಡ್ ರೆಸಾರ್ಟ್ ಸರೌಂಡಿಂಗ್ ಪೂರ್ತಿ ತುಂಬ ಸ್ಪೇಷಿಯಸ್ ಆಗಿದೆ. ಇಲ್ಲಿ ನೋಡಿ, ಮಾರ್ನಿಂಗ್ ಎಲ್ಲ ಇಲ್ಲಿ ಶಟಲ್ ಆಡ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ನಮ್ಮ school staff trip. We are all colleagues, nothing but friends. So ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ. ಕಂಪ್ಲೀಟ್ ವ್ಲಾಗ್ನ ಮಿಸ್ ಮಾಡದೆ ನೋಡಿ, ತುಂಬ ಒಂಥರ ಚಿಲ್ಡ್ ಆಗಿರುತ್ತೆ, ಥ್ರಿಲ್ಡ್ ಆಗಿರುತ್ತೆ ಆ್ಯಂಡ್ ಫನ್ನಿಯಾಗಿ ಕೂಡ ಇರುತ್ತೆ. Kavita ma'am,
Good morning.
say hi.
Good morning.
ಈಗ ಬೆಳಗ್ಗೆ ಮಾಡೋಣ. ಎಸ್ ಫ್ರೆಂಡ್ಸ್, ಬನ್ನಿ ಹಾಗೆ ಒಂದು ಕ್ವಿಕ್ಕಾಗಿ ರೆಸಾರ್ಟ್ ಟೂರ್ನ ನೋಡ್ಕೊಂಡು ಬರೋಣಂತೆ. ನಾವು ಸ್ಟೇ ಆಗಿದ್ದು ಬಂದ್ಬಿಟ್ಟು ಕಿಂಗ್ಸ್ ರೆಸಾರ್ಟ್ ಅಂತ ದಾಂಡೇಲಿಯಲ್ಲಿ. ಚೆನ್ನಾಗಿತ್ತು. ನಾವು ಬಂದಾಗ ನನಗೆ ವೈಬ್ ಇಷ್ಟ ಆಗಲಿಲ್ಲ ಶೂರ್, ಯಾಕೆಂದರೆ ಒಂಥರ ಮಧ್ಯಾಹ್ನ ಬಂದಿದ್ವಿ, ಆ ಬಿಸಿಲಿಗೂ ಅದಕ್ಕೂ ಯಪ್ಪ ಏನು ಹಿಂಗಿದೆ, ಎಲ್ಲೋ ಬಂದಂಗಿದೆ ಅಂತ ಅನಿಸಿತ್ತು. ಬಟ್ ಆದರೆ ಇವಾಗ ಬೆಳಗ್ಗೆ ಎದ್ದು ನೋಡಿದಾಗ ಸಖತ್ತು ಚಿಲ್ಡ್ ಅನಿಸ್ತಿತ್ತು, ತುಂಬ ಫ್ರೆಶ್ ಅನ್ನಿಸ್ತಿತ್ತು. ಸಮ್ಮರ್ ಆದರೂ ಕೂಡ ತುಂಬ ಫಾಗ್ ಇತ್ತು. ನಾನೆದ್ದು ಆಚೆ ಬಂದಾಗ ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗಿತ್ತು. ನಮ್ಮ ಕಾಟೇಜ್ ಎದುರುಗಡೆನೇ ಪೂಲೆಲ್ಲ ಇತ್ತಲ್ಲ, ಸಖತ್ತಾಗಿ ಕಾಣಿಸ್ತಿತ್ತು ಮಾತ್ರ ಫಾಗಿಗೂ ಅದಕ್ಕೂ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಪೂಲ್ ಕೂಡ ತುಂಬ ದೊಡ್ಡದು, ಸ್ಪೇಷಿಯಸ್ ಆಗಿತ್ತು. ಬೇಬಿ ಪೂಲ್ಸು ಇತ್ತು. ಡೀಪ್ ಇರೋ deep means around maximum five ಇತ್ತು ಅನಿಸುತ್ತೆ. ಆ್ಯಂಡ್ ರೈನ್ ರೈನ್ ಡ್ಯಾನ್ಸಿಗೆ ಕೂಡ ದೊಡ್ಡ ಸ್ಪೇಸ್ ಇತ್ತು. ಆ್ಯಂಡ್ ಈಗ ನಾನು ಫೈರ್ ಕ್ಯಾಂಪ್ ಹಾಕಿದ್ರಲ್ಲ ಅಲ್ಲಿ ಹೋಗ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನನಗೇನು ಇಷ್ಟ ಆಗಿದ್ದು ಅಂದರೆ, ಇಲ್ಲಿ ಯೂಶ್ವಲಿ ಈ ಈ ಥರ ದಾಂಡೇಲಿ ಎಲ್ಲ ಬರ್ತಾರೆ ಅಂದರೆ ಸ್ವಲ್ಪ ಬ್ಯಾಚಸಲ್ಲಿ ಬರ್ತಾರಲ್ಲ, ಗ್ರೂಪ್ ಗ್ರೂಪಾಗಿ. ಇಲ್ಲಿ ಅವರು ಯಾವುದೇ ಗ್ರೂಪ್ನು ಮಿಕ್ಸ್ ಮಾಡಲಿಲ್ಲ, ಎಲ್ಲರಿಗೂ ಒಂಥರ ಪ್ರೈವೇಸಿ ಕೊಡೋ ಥರನೇ ಸೆಪ್ರೇಟ್ ಸೆಪ್ರೇಟಾಗಿ ಸ್ವಿಮ್ಮಿಂಗ್ ಪೂಲಿಗಾಗಿರ್ಬೋದು, ಹಾಗೆ ಫೈರ್ ಕ್ಯಾಂಪಿಗಾಗಿರ್ಬೋದು, ಸೆಪ್ರೇಟ್ ಸೆಪ್ರೇಟಾಗಿ ಅವರು ಸ್ಕೆಡ್ಯೂಲ್ ಮಾಡಿ ಬಿಟ್ಟಿದ್ರು. ಇಲ್ಲಿ ನೋಡಿ ತೋರಿಸ್ತಾ ಇದ್ನಲ್ಲ, ಇದೆಲ್ಲ ಫೈರ್ ಕ್ಯಾಂಪ್ ಹಾಕಿದ ನೈಟು. ನಾವು ಆ ಕಡೆ ಲಾಸ್ಟ್ ಒನ್ನಲ್ಲಿ ಕೂತಿದ್ವಿ ಅಷ್ಟು ಜನನು. ಒಂದು ಐದು ಕಡೆ ಫೈರ್ ಕ್ಯಾಂಪ್ನ ಹಾಕಿದ್ರು ಇಲ್ಲಿ. ಕಮಿಂಗ್ is it ತೋರಿಸಿ ತೋರಿಸಿ ನಿಮಗೆ ರೂಮ್ ತೋರಿಸಿ.
ಬನ್ನಿ, ಹೋಮ್ ಟೂರ್ ಮಾಡ್ತೀರಾ? ಬನ್ನಿ.
ಹೋಮ್ ಟೂರ್ ಅವ್ರು ಕರೆಕ್ಟಾಗಿ ಕರೆದ್ರು. ಹೋಮ್ ಟೂರ್ ಮಾಡ್ತೀರಾ ಬನ್ನಿ.
ಲೇಡೀಸ್ ರೂಮ್ ಅದು.
ಲೇಡೀಸ್ ರೂಮು ಆ ಕಡೆ ಎಲ್ಲ ತೋರಿಸಲ್ಲ,
ಬನ್ನಿ.
ಎಸ್ ಫ್ರೆಂಡ್ಸ್, ನೋಡಿ ಇದು ladies room, please don't mind. ಕೊಡ್ತೀನಿ, ಕೆಲವೊಂದು ಡೈರೆಕ್ಟಾಗಿ ಮಾತಾಡ್ತೀನಿ, ಈಗ ಡೈರೆಕ್ಟಾಗಿ ಮಾ ಎಸ್ ಫ್ರೆಂಡ್ಸ್, ನೋಡಿ ಲೇಡೀಸ್ ರೂಮ್. ಇಲ್ಲಿ ಒಂದು ಹುಡುಗಿ ಅಂತೂ ಮಲಗಿದೆ, ಇನ್ನೂ ಎದ್ದಿಲ್ಲ, ತೋರಿಸ್ತೀನಿ ಆಮೇಲೆ. ಇದು ಹಿಂದ್ಗಡೆಯಿಂದ ತೋರಿಸಿದ್ರೆ ಚೆನ್ನಾಗಿದೆ. ಇಷ್ಟು ಸ್ಲಿಪ್ಪರ್ಸು, ಒಬ್ಬೊಬ್ರದ್ದು ಎರಡೆರಡು ಮೂರು ಮೂರು ಪೇರ್ ಅಷ್ಟೇ, ಜಾಸ್ತಿ ಇಲ್ಲ. This is our room for yesterday night stay. ಆ ಕಡೆ ಹೋಗೋದು ಬೇಡ. ಫ್ರೆಂಡ್ಸ್, ಎಲ್ಲ ಎದ್ದಿದ್ದೀವಿ, ಎದ್ದು ಫ್ರೆಶ್ ಅಪ್ ಆಗಿ ಆಚೆ ಹೋಗ್ತಾ ಇದ್ದೀವಿ. ಆದರೆ ಇಲ್ಲೊಂದು ಹುಡುಗಿ ಮಾತ್ರ ಎದ್ದಿಲ್ಲ, ತೋರಿಸ್ತೀನಿ. ಏ ಎದ್ದೇಳಮ್ಮ, ಏಯ್ ಎದ್ದೇಳಮ್ಮ ಮೇಲೆ, ಎದ್ದೇಳಮ್ಮ ಮೇಲೆ. ಇಷ್ಟು ಎಬ್ಬಿಸ್ಬೇಕು, ಹೇಳ್ತಾ ಇಲ್ಲ ಈ ಹುಡುಗಿ. Say hi, say hi, say good morning.
Good morning.
ವ್ಲಾಗಲ್ಲಿ ನೋಡಿ.
ನಿಜನಾ?
ಶೋರ್ ಶೋರ್. ನಿಮ್ಮ ಹಸ್ಬೆಂಡಿಗೂ ತೋರಿಸಿ ಹೆಂಗೆ ಎದ್ದು ಬಿದ್ದು ಒದ್ದಾಡ್ತಾ ಇದ್ದೆ ಅಂತ. ಈ ಹುಡುಗಿಗೆ ಮದುವೆ ಆಗಿದೆ, ಒಂದು ಮಗು ಇದೆ, ನಮ್ಮ ಸ್ಕೂಲಲ್ಲೇ ಓದ್ತಾ ಇದೆ.
ಕೈಯಲ್ಲಿ ನೋಡ ಬರ್ತಾ ನಮ್ಮ ಮಗುನ.
ಅವ್ರ ಅವ್ರ ಹಸ್ಬೆಂಡಿಗೆ ತೋರಿಸಿ ಹೇಳಿದ್ದೀನಿ, ಹಿಂಗೆ ಬಿದ್ದು ಒದ್ದಾಡ್ತಾ ಇದ್ದಾರೆ. ನಾನು ಹಿಂಗೆ ಬಿದ್ದು ಒದ್ದಾಡ್ತಾ ಇದ್ದೆ, ಬಂದು ಎಬ್ಸಿದ್ರು ಅಂತ. ಆಯ್ತಾ? ಚಾ ಮಾಡಿರಲ್ಲ, ಚಾ ಮಾಡ್ಯಾರ.
ಬಟ್ ಇದು ಬೇರೆ ಥರನೇ ಎಫೆಕ್ಟ್ ಆಗುತ್ತೆ.
ಅಂದರೆ ಕಾರ್ಡ್. ಹಾಂ, ನಾನಿಲ್ಲ ಅಲ್ಲೇ. ನನಗೆ ಆಟ ಆಡಕ್ಕೆ ಬರಲ್ಲ ಅಂತ ಇವರೆಲ್ಲ ಬ್ಯಾಟ್ ಕಿತ್ಕೊಂಡ್ಯಾರೆ, ಒಬ್ರು ಬ್ಯಾಟ್ ಕೊಡ್ತಾ ಇಲ್ಲ. ಬೆಳಗ್ಗೆ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಕಾಫಿ ಗಿಫಿ ಕುಡಿದು ಮತ್ತೆ ಹರಟೆ ಹೊಡೆಯೋಕೆ ಕೂತ್ಕೊಂಡ್ವಿ ನಾವು.
ಅವ್ರ ಕಾಲಲ್ಲ, ನಿಮ್ ಕಾಲು. ಗೋಡೆಗೆ.
ನಾವು ಓಡ್ಬೇಕು ಅವಾಗ, ನಾವು ಓಡ್ಬೇಕು ಅವಾಗ ಎದ್ದು.
ವೈರಲ್ ಮಾಡ್ಬಿಡ್ತಾರೆ ನನ್ನ. ನಾನು ಹೋಯ್ತೀನಿ ಅಲ್ಲಿ. ಕಾಲು ಎತ್ತಿದ ಮಹಿಳೆ ಅಂತ ವೈರಲ್ ಮಾಡ್ಬಿಡ್ತಾರೆ ನನ್ನ.
ಅಲ್ಲ, ನೀವು ಬರುತ್ತೆ ಅದು ವಿಡಿಯೋದಲ್ಲಿ.
ಏನು ಪ್ಯಾಂಟ್ ಶರ್ಟ್ ಹಾಕ್ತಾ ಇದೀರಾ, ಫ್ರಾಕ್ ಹಾಕ್ತಾ ಇದೀರಾ?
ಪ್ಯಾಂಟ್ ಶರ್ಟ್ ಇವಾಗ ಒಂದೇ ತರ ಶರ್ಟ್.
ಶರ್ಟ್ ಅಲ್ಲ ಈಗ.
ಇದು ಟೀ ಶರ್ಟ್.
ಇವಾಗ ಹಾರ್ಬೇಕು ಆಚೆಗೆ.
ಟೀ
ಆಚೆಗೆಲ್ಲ ಹಾರ್ತಾ ಇದಾರಪ್ಪ ನನಗೆ.
ಹೋಗಿ ಹಾರ್ಬಿಡೋಣ.
ಎಲ್ಲಿಗೆ?
ಶಿವಮೊಗ್ಗ.
ಇಲ್ಲ, ನಾನ್ ಮನೆಗ್ ಬರೋದಿಲ್ಲ.
ಒಂದ್ ದಿವಸ ಆಗೋಯ್ತಲ್ಲ ಬೇಜಾರು.
ಬಾಗ್ಲು ತೆಗಿತಾನೆ, ಆದ್ರೆ ಬರಲ್ಲ.
ಅಲ್ಲ, ಗಂಡಸ್ರುಗಳು ಇದೇ ಡೈಲಾಗ್ ಹೇಳ್ಕೊಳ್ಳೋದು ಅವ್ರು ಹೊರಗೆ ಹೋದಾಗ.
ಅಲ್ಲ,
ನನಗೀಗ ಫೀಲ್ ಆಗ್ತದೆ ಪಾಪ, ನಮ್ಮ ಮನೆಯವ್ರು ಹೋದಾಗೆಲ್ಲ ಇಪ್ಪತ್ತು ಸರಿ ಫೋನ್ ಮಾಡ್ತಿದ್ದೆ ನಾನು, ಇಪ್ಪತ್ತು ಸರಿ ಫೋನ್ ಮಾಡಿ ಡಿಸ್ಟರ್ಬ್
ನಾನು ಹೇಳಿದ್ದೀನಿ, ಅವಲಕ್ಕಿ ಖಾಲಿ ಆಗದಿದ್ರೆ ನೇತ್ರ ಮ್ಯಾಮು ಅನಿತಾ ಮ್ಯಾಮ ತಗೊಂಡೋಗ್ಬೇಕು ಅವ್ರು.
ಏ, ಅವ್ರು ದಿನ ಓಡಾಡ್ತಾರೆ ಮ್ಯಾಮ್, ನಾವು
ಮಾಡ್ತಾ ಇದ್ದೆ.
ಹಾ, ಸ್ವಲ್ಪ ಕೊಡಿ, ಹಂಗೆ ತಿಂತಾ ಇರ್ತೀವಿ.
ಅಪರೂಪಕ್ಕೆ ಹೋಗೋದು. ಹಾ, ಸ್ನಾನ ಆದ್ಮೇಲೆ ಸ್ನಾನ ಆದ್ಮೇಲೆ ಹೂನಮ್ಮ.
ಸ್ನಾನ ಆದ್ಮೇಲೆ ಬಂದು ತಿಂಡಿ ತಿಂತಾ ಇರ್ತೀವಿ.
ಹೊಟ್ಟೆ ಹಸಿತಿದೆ, ಏನಾರ ತಿನ್ಬೇಕಿತ್ತು.
ಏ, ಸ್ನ್ಯಾಕ್ಸ್ ಚಕ್ಲಿ ಗಿಕ್ಲಿ ಏನು ತಿನ್ಬೇಡ್ರಿ, ಇದಾಗುತ್ತೆ ವಾಪಸ್ ಬೆಳಗ್ಗೆನೆ ಪರವಾಗಿಲ್ಲ.
ಅದು ಈಗ ತಿನ್ಬೇಡಿ ಬೆಳಗ್ಗೆ. ಅವಲಕ್ಕಿ ಅಯ್ಯೋ, ನಾನು ಮಾತ್ರೆ ನುಂಗ್ಬೇಕು.
ಹೊಟ್ಟೆ ಹಸಿತಾ ಇದೆಯಲ್ಲ.
ಏ, ಯಾರು ನೆಕ್ಸ್ಟ್ ಇಲ್ಲಿ?
ಅಶ್ವಿನಿ ಮ್ಯಾಮ್ ಅಲ್ಲ?
ನೆಕ್ಸ್ಟ್ ನಾನು. ಒಂಚೂರು ಫ್ಯಾನ್ ಆಫ್ ಮಾಡ್ತೀನಿ.
Shalini ma'am, Shalini ma'am, Soumya ma'am.
Soumya ma'am. ಹೇಳ್ತಾನೆ ಇದೀನಿ, ಸೌಮ್ಯ ಮ್ಯಾಮ್ ಅಂತ.
ವಿಡಿಯೋ ಮಾಡೋರ್ ಕಣಮ್ಮ.
ಎಸ್ ಫ್ರೆಂಡ್ಸ್, ನಮಗೆ ಟೈಮಿಂಗ್ಸ್ ಕೊಟ್ಟಿದ್ರು ಏಯ್ಟ್ ತರ್ಟಿಗೆ ಎಲ್ಲರೂ ರೆಡಿ ಇರಬೇಕು ಅಂತ. ಸೊ ಹಾಗಾಗಿ ಕ್ವಿಕ್ಕಾಗಿ ಎದ್ಬಿಟ್ಟು ಬೇಗ ಬೇಗ ಎಲ್ಲ ಸ್ನಾನ ಮಾಡಿ ಫ್ರೆಶ್ ಅಪ್ ಆದ್ವಿ. ನೋಡಿ, ಎಲ್ಲ ಕೂಡ ಇಲ್ಲಿ ರೆಡಿಯಾಗಿದ್ದಾರೆ.
ಸೇ ಹಾಯ್. ಹಾಂ, ಇಲ್ಲ, ನಿಮ್ಗೆ ಚೆನ್ನಾಗಿ ಕಾಣಿಸುತ್ತೆ. ಅವ್ರು ಅಲ್ಲಿತ್ತಿದ್ರಲ್ಲ ಬೆಳಕಿಗೆ ಆಪೋಸಿಟ್ ಆಗಿ.
ಎಸ್ ಫ್ರೆಂಡ್ಸ್, ಹಾಗೆ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಬೇಗ ಬೇಗ ರೆಡಿ ಆಗ್ತಾಯಿದ್ದೀವಿ. ನಾವು ಕೆಲವೊಂದು ಡ್ರೆಸ್ಸಸ್ನ ಬೈ ಮಾಡಿದ್ವಿ, ಅದೆಲ್ಲ ಹಾಕ್ಕೊಂಡು ಫೋಟೋಶೂಟ್ ಮಾಡೋಣ ಅಂತ. ಆ್ಯಂಡ್ ನಾನು ತೋರಿಸಿದ್ನಲ್ಲ, ಒಂದು ಡ್ರೆಸ್ನ ಶಾಪ್ ಮಾಡಿದ್ದೀನಿ, ಫ್ರಾಕ್ ಅಂತ, ಅದು ಇದೆ. ಸೊ ಸಖತ್ ಕ್ಲಾಸಿಯಾಗಿ ಕಾಣ್ತಿತ್ತು. ಅದಕ್ಕೆ ಮೇಯ್ನ್ ಬಂದುಬಿಟ್ಟು ಬೆಲ್ಟೇ ಲುಕ್ ಕೊಡ್ತಾ ಇದ್ದಿದ್ದು. ಆ್ಯಂಡ್ ಈ ಡ್ರೆಸ್ದು ಲಿಂಕ್ ಕೇಳಿದ್ದೀರಾ ಲಾಸ್ಟ್ ವಿಡಿಯೋ ನೋಡಿದವರು, ಸೊ ಸಾರಿ, ಇದು ಬಂದುಬಿಟ್ಟು ನಾನು ಶಾಪಲ್ಲಿ ಪರ್ಚೇಸ್ ಮಾಡಿದ್ದು, ಶಿವಮೊಗ್ಗ ದುರ್ಗಿ ಗುಡಿಲಿ ಮಂತ್ರ ಅಂತ ಇದೆಲ್ಲ ಆ ಶಾಪಲ್ಲಿ. ಹಾಗಾಗಿ ಲಿಂಕ್ ಸಿಗೋದಿಲ್ಲ. ಸೊ ಓಕೆನಾ. ಆ್ಯಂಡ್ ಇಲ್ಲಿ ನೋಡಿ, ಎಲ್ಲರೂ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಡ್ರೆಸ್ಗಳು. ಸೊ ಹಾಗಾಗಿ ಎಲ್ಲ ನಿಂತ್ಕೊಂಡು ಒಂದು ಶೋ ಕೊಡ್ತಾ ಇರೋದು ಅಷ್ಟೇ. ಆ್ಯಂಡ್ ಈಗ ಬನ್ನಿ, ನಮ್ಮ ಫೋಟೋಶೂಟ್ ಹೆಂಗೆ ನಡೆಯುತ್ತೆ ಅಂತ ತೋರಿಸ್ತೀನಿ.
Hey Ajay ma'am, get back one step. ಇಷ್ಟ ಆಯಿತು. ಹಿಂದೆ ಹೋಗಿ, ನೀವು ಹೋಗಿ Shalini ma'am. Please do like, share and subscribe. ನಮ್ಮ ಗರ್ಲ್ಸ್ ಎಲ್ಲ ಹೆಂಗೆ ಕಾಣ್ತಾರೆ ತೋರಿಸ್ತೀನಿ. ಇದು ನಮ್ಮ ಜಿಮ್ ಹುಡುಗಿ, ಶಾಲ್ ಶಾಲಿನಿ ಅಂತ ಜಿಮ್ ಹುಡುಗಿ. Really looking cute. ಚಂದ ಶಾಲ್ ಶಾಲಿನಿ ಇದರಲ್ಲಿ.
Dandeli ಅಂದರೆ ಮೇಯ್ನಾಗಿ ವಾಟರ್ ಸ್ಪೋರ್ಟ್ಸ್. ನಮ್ಮದು ಎಲ್ಲ ವಾಟರ್ ಸ್ಪೋರ್ಟ್ಸ್ ಬಂದಿದ್ದ ದಿವಸ ಅಂದರೆ ನೆನ್ನೆನೇ ಮುಗಿಸ್ಕೊಂಡ್ವಿ. ಇವತ್ತೇನಿದ್ರು ಒಂದಿಷ್ಟು ರೀಲ್ಸು ಅದು ಇದು ಪ್ಲ್ಯಾನ್ ಇದೆ, ಅದನ್ನು ಮಾಡ್ಕೊಳ್ಳೋದು. ಬನ್ನಿ, ಇಲ್ಲಿ ಫೋಟೋಶೂಟು ರೀಲ್ಸ್ ಎಲ್ಲ ನಡೀತಿದೆ, ನಾನು ಜಾಯ್ನ್ ಆಗ್ತೀನಿ.
ಸಿ, ಇದನ್ನು ಕ್ಲಿಕ್ ಮಾಡ್ತಾರೆ, ಫೋಟೋ ಬರೋ.
ಆ್ಯಂಡ್ ರಾ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ, ತುಂಬ ಫನ್ನಾಗಿರುತ್ತೆ.
Light, just light ಆಗಿ ಸೈಡ್ಗೆ, Just like this.
Which leg, which leg, which leg? ಅಯ್ಯೋ, ನಂಗೆ ಸ್ಟ್ಯಾಂಡ್ ಮಾಡ.
ನೇತ್ರ ಮ್ಯಾಮ್. ಹ್ಮ್
ಎಸ್, ಹಾಂ, ಓ ವೇವ್ಸ್, ಹಾಂ ವೇವ್ಸ್. ಇದು ರೀಲ್ಸಿಗೆ ಬರಲ್ಲ. ರೀಲ್ಸಿಗೆ ಹೋಗೋಣ,
Ajayka ma'am ಅಲ್ಲ ನಮ್ಮದು, Chaitra ma'am.
ಹ್ಮ್ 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 ಓಕೆ.
ರೀಲ್ಸಿಗೆ ಹೋಗೋಣ, ಇಲ್ಲಿ ರೀಲ್ಸಿಗೆ ಹೋಗೋಣ. ವೇವಾ ವೇವ್ಸಾ?
Yes, will go there. Wait, wait, start.
Yes friends, ನೋಡಿ ಇಲ್ಲಿ ಫೋಟೋಶೂಟ್ ನಡೀತಾ ಇದೆ.
Hi.
All are in same dress.
ನಾವೆಲ್ಲೋ
ಹಿಂಗೆ ಒಂದು ಸ್ವಲ್ಪ ತಗೋತೀನಿ ಬೇಗ. ಎಲ್ಲ ಕಾಣ್ತಾ ಇದೀವಲ್ಲ?
ಬನ್ನಿ. ಹಾ.
Yeah, yes. One two three start. Hey Deepti ma'am, ಒಬ್ಬರೇ ಹಾಕೊಂಡಿರಿ short.
Ajayka ma'am, lock ಮಾಡ್ಕೊಂಡ್ ಬರ್ತೀರಾ?
Chaitra ma'am, Suju ma'am.
ನಾನು ಬಂದ.
ಹಾಂ, ಲಿಂಕ್ ಶೇರ್ ಮಾಡ್ತೀನಿ. Please do like, share and subscribe, okay?
ನಿಮ್ದು ಯಾವುದು?
ಅಲ್ಲ, ಯೂಟ್ಯೂಬಲ್ಲಿ ಹಾಕ್ತೀನಿ.
ಎಷ್ಟೇ ಫನ್ ಮಾಡಿದ್ರು, ಏನೇ ಮಾಡಿದ್ರು ಆನ್ ಟೈಮಿಗೆ ಅರೈವ್ ಆಗ್ತೀವಿ ಎಲ್ಲರೂ ನಾವು. ಯಾಕೆ ಅಂದರೆ we are teachers. So eight ತರ್ಟಿಗೆ ಬ್ರೇಕ್ಫಾಸ್ಟಿಗೆ ಬರಬೇಕು ಅಂದಿದ್ರು. ಏಯ್ಟ್ ತರ್ಟಿಗೆ ನಮ್ಮೆಲ್ಲ ಕೆಲಸ ಮುಗಿಸ್ಕೊಂಡು ಬ್ರೇಕ್ಫಾಸ್ಟಿಗೆ ಬಂದ್ವಿ. ಬ್ರೇಕ್ಫಾಸ್ಟಿಗೆ ಪೂರಿ, ಅವಲಕ್ಕಿ ಆ್ಯಂಡ್ ಬ್ರೆಡ್ ಜಾಮ್ ಇತ್ತು. ಸಖತ್ ಟೇಸ್ಟಿಯಾಗಿತ್ತು ಎಲ್ಲ ಕೂಡ.
ಬ್ರೆಡ್ ಜಾಮ್ ಚೆನ್ನಾಗಿದೆಯಾ? ಶಿಲತಾ ಮ್ಯಾಮ್, ಹೆಂಗಿದೆ ಬ್ರೇಕ್ಫಾಸ್ಟ್? ಪೂರಿ ಚೆನ್ನಾಗಿದೆ.
ಕವಿತಾ ಮ್ಯಾಮ್, ಹೆಂಗಿದೆ ಬ್ರೇಕ್ಫಾಸ್ಟ್? ಆ್ಯಂಡ್ ಇಲ್ಲಿ ರೆಸಾರ್ಟ್ ಬಂದ್ಬಿಟ್ಟು ಫುಡ್ ಚೆನ್ನಾಗಿತ್ತು. ಆ್ಯಂಡ್ ಡೈನಿಂಗ್ ಹಾಲ್ ಕೂಡ ತುಂಬ ದೊಡ್ಡದು ಅಲ್ಲ, ತುಂಬ ಸಣ್ಣದು ಅಲ್ಲ, ಸ್ಪೇಷಿಯಸ್ ಆಗಿ ಚೆನ್ನಾಗಿತ್ತು.
ಎಸ್ಸೋ ಎಲ್ಲೋ.
ಅಲ್ಲ, ಇವ್ಳು ಹೇಳೋ ಸೈಜಲ್ಲಿ ಎಸ್ ತಗೊಂಡ್ರೆ ಸಾಕು ಮ್ಯಾಮ್. ನಾವು ಸುಮ್ಮನೆ double X L correct ಆಗಿದೆ.
Hey, for this we should do this one. This ಯಾರ್ಯಾರು ಮಾಡಿದ್ರು
ಲಕ್ಷ್ಮಿ ಮ್ಯಾಮು,
ಲಕ್ಷ್ಮಿ ಮ್ಯಾಮ್, ಇದ್ ಮಾಡಕ್ ನೀವಿದ್ರಿ ಅಲ್ಲ?
ಇಲ್ಲೇ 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 ಚೇಂಜ್ ಮಾಡ್ಕೊಂಡು ಹಂಗೆ ಹೋಗ್ತೀವಿ.
ಏ, ಯಾರ ಮೊಬೈಲ್ ಅಂತ ಇದ್ದಿದ್ದು? ನಂದ್ರಲ್ಲೇನಾ?
ಏನು?
Calling cross.
ಯಾರ ಮೊಬೈಲ್?
ನಿಂದೇ mobile.
Get ready with me.
ಅಲ್ಲೆಲ್ಲಾರ side Side clippings ಏನಾದ್ರು ಇರ್ಬೋದು.
ಟಾಯ್ಲೆಟಿಗ?
ನಂದೇ ಮೊಬೈಲ್
ನಿನ್ ಮೊಬೈಲಲ್ಲಿ
ಇನ್ಶರ್ಟ್ ಮಾಡಿದ್ದೀರಾ?
ಮ್ಯಾಮ್, ಇನ್ಸರ್ಟ್ ಮಾಡಿ.
ನಾವೇ.
ಸಾಕು
ಬನ್ನಿ.
ನಂದಿನಿ ಮ್ಯಾಮ್, ರೆಡಿ ಆದ್ರಾ?
ಇಲ್ಲ ಇಲ್ಲ, ಆಗಿಲ್ಲ, ಒಂದ್ ನಿಮಿಷ. ಬನ್ನಿ.
ಕೂತ್ಕೊಂಡೆ ಬಿಟ್ರಲ್ಲ.
ಅಮ್ಮ, ಎಲ್ಲಾರ್ದು ರೆಡಿನಾ? ಇವ್ರೇನೋ ನನಗೆ ಏನ್ ತಿಂದ್ರಿ? ಹ್ಮ್ thank you. ಹಿಂಗ್ ಇಟ್ಕೋಬೇಕು, ಹಿಂಗ್ ಇಟ್ಕೋಬೇಕು ನಾನು.
ಕೆಳಗಿಡ್ರಿ, ಕ್ಯಾಮ್ರಾ ಕೆಳಗ್ ಬರ್ಲಿ. ನೀವು ನಿಂತ್ಕೊಳ್ರಿ, ಕ್ಯಾಮ್ರಾ ಕೆಳಗ್ ತರ್ರಿ. ನೀವು ನಿಂತ್ಕೊಳ್ರಿ.
ಇವ್ರ ರೈಟಿಗೆ ನಾನು ಮ್ಯಾಚ್ ಮಾಡಕ್ ಆಗಲ್ಲಪ್ಪ. ಇವ್ರ ರೈಟಿಗೆ ಮ್ಯಾಚ್ ಮಾಡಕ್ ಆಗಲ್ಲ. Thank you.
Ready, one, ಸ್ವಲ್ಪ, ಟೂ, ತ್ರೀ, ಓಪನ್.
ಸೊ ಈ ರೀತಿ ಟ್ರಿಪ್ಪೆಲ್ಲ ಬಂದಾಗ ನಾವು ಒಂದೇ ಥರ ಟಿ ಶರ್ಟ್ ಎಲ್ಲ ತೊಗೊಂಡು ಸಖತ್ತಾಗಿ ರೀಲ್ಸ್ ಮಾಡಿದೆ ಒಂದು ಮ ಇದು ಮೇಲೆ ಏನು ಮಜಾ ಅಲ್ವಾ? ಸೊ ಇಲ್ಲಿ ಅದೇ ನಡೀತಿದೆ. ಹಾಗೆಯೇ ಹೋಲ್ ಇಯರ್ ನಾವು ವರ್ಕಿಂಗ್ ಆಗಿರೋದ್ರಿಂದ ಫ್ಯಾಮಿಲಿ, ವರ್ಕು ಎಲ್ಲ ಬ್ಯಾಲೆನ್ಸ್ ಮಾಡ್ತಾ ಸ್ಟ್ರೆಸ್ಸು, ಸ್ಟ್ರಗಲ್ಲು, ನಮ್ಮದೇ ಆದಂಥ ಟೆನ್ಷನ್ಗಳು ಎಲ್ಲ ಇರುತ್ತೆ. ಈ ರೀತಿ ಒಂದು ಫ್ರೆಂಡ್ಸ್ ಜೊತೆ ಔಟಿಂಗು ನಮ್ಮನ್ನು ಕಂಪ್ಲೀಟ್ ರಿಫ್ರೆಶಿಂಗ್ ಮಾಡುತ್ತೆ. ಕೆಲಸ, ನಮ್ಮ ತಲೆನೋವುಗಳು ಯಾವಾಗಲೂ ಇದ್ದಿದ್ದೆ. ಬಟ್ ಸ್ವಲ್ಪ ಫ್ರೀ ಮಾಡಿಕೊಂಡು ನಮಗೆ ವಯಸ್ಸಿದ್ದಾಗ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಬೇಕು. ಸೊ ಇದೆಲ್ಲ ನಮಗೆ ಲೈಫ್ ಲಾಂಗ್ ಉಳಿಯುವಂತಹ ಮೆಮೊರೀಸು. ವಯಸ್ಸಾದ ಕಾಲಕ್ಕಂತೂ ಈ ಥರ ಎಲ್ಲ ಖಂಡಿತ ಮಾಡೋಕ್ಕಾಗಲ್ಲ.
Yes, finally we are leaving resort. ಎಲ್ಲ ಪ್ಯಾಕಿಂಗ್ ನಡೀತಾ ಇದೆ. ಅಯ್ಯಯ್ಯೋ.
ಏ, ಪ್ಯಾಕಿಂಗ್ ಇಲ್ಲ ಆಗ್ತಿದೆ, ಬಾ.
ಹಾಂ, ನಿಮ್ದಾಯ್ತಾ? ನಿಮ್ದಾಯ್ತಾ? ಎಸ್, ಅಲ್ಲಿ ಯು ನಿಮ್ದಾಯ್ತಾ? ಪ್ಯಾಕಿಂಗ್ ಆಯ್ತಾ? ಹಾಂ, ಓ ಸೌಮ್ಯ ಮ್ಯಾಮ್ ರೆಡಿ.
ಫೈನಲಿ.
ಹಾಂ, ಎಸ್ ಎಸ್. ಹಾಂ, Lalitha ma'am, your packing done?
Yes.
Yes. ಹಾಂ, next.
ಹಾ, ಬನ್ನಿ, ನಂದಾಯ್ತು.
ನಾವು ಬಂದಿಲ್ಲ ಇನ್ನು.
Yeah, Ashwini ma'am.
Yes, ready.
ಹಾಂ, ರೆಡಿ? ಎಸ್, ಹೊರಡೋದು. ಅವರು ನಮ್ಮ ಜಿಮ್ ಮಾಸ್ಟ್ರು. ಪ್ಯಾಕಿಂಗ್ ಆಯ್ತಾ? ಬನಾನಾ ತಿಂತ, ಹೆಲ್ದಿ ಫುಡ್ ತಿಂತಾ ಇದ್ದಾರೆ.
ಫುಡ್ ತಿಂತಾ ಇದ್ದಾರೆ.
ಹಾಂ, ನೆಕ್ಸ್ಟು. ಹಾಂ, ಈಗ ಈ ಹುಡುಗಿ ರೆಡಿ ಆಯ್ತು. ಅಯ್ಯೋ, ಇದು ಯಾವ್ದೋ ಬೇಬಿ ಬಂತು. ಹೈಟ್ ಇರೋದು ಮಾತ್ರ ಇಷ್ಟು.
ಮಾಡೋದ್ ಮಾತ್ರ ಬೇಬಿ ಕೆಲಸ. ಇದು ಇದು ಫಿಸಿಕಲಿ ಹಿಂಗೆ, ಮೆಂಟಲಿ ಹಿಂಗೆ.
ಎಸ್, ನಮ್ಮ ಸ್ಕೂಲಿನ ಹೈಯೆಸ್ಟ್ ಆ್ಯಂಡ್ ಟಾಲ್ ಶರ್ಟ್. ನಾವು ಎಕ್ಸಾಂಪಲ್ ಕೊಡೋದಿದೆ, ನಾವು ಎಕ್ಸಾಂಪಲ್ ಕೊಡೋದಿದೆ. ನೋಡ್ಬಿಟ್ರಾ? ಹೊರಡೋಣ.
ಅಲ್ಲೇ ಹೋಗ್ಬೇಕು.
ಮ್ಯಾಮ್, ನಿಮ್ದು ಡಬಲ್.
ರೆಸಾರ್ಟಿಂದ ಹೊರಡ್ತಾ ಇದ್ದೀವಿ. ಚೆಕ್ಔಟ್ ಟೈಮ್ ಆಯ್ತಲ್ಲ? Checkout time. Tata, bye bye resort. ಚೆನ್ನಾಗಿತ್ತು ರೆಸಾರ್ಟ್, ಕಿಂಗ್ಸ್ ರೆಸಾರ್ಟ್. ಫ್ರೆಂಡ್ಸ್ ಜೊತೆ ಸಖತ್ ಎಂಜಾಯ್ಮೆಂಟ್ ಅಲ್ವಾ? ಫ್ರೆಂಡ್ಸ್ ಜೊತೆ ಹೆಂಗಿತ್ತು? ಫ್ಯಾಮಿಲಿ ಜೊತೆ ಬಂದರೆ ಒಂಥರ, ಫ್ರೆಂಡ್ಸ್ ಜೊತೆ ಬಂದರೆ ಇನ್ನೊಂಥರ. ಹೌದು. ಎಸ್, ಫೈನಲಿ ಹೊರಟ್ವಿ. ಇಲ್ಲಿಂದ ಯಾವ್ಯಾವ ಪ್ಲೇಸ್ಗೆ ಹೋಗ್ತೀವಿ ಅಂತ ನೋಡ್ಬೇಕು. ಎಲ್ಲಿದ್ದಾರೆ?
ಇದೇನು ma'am?
NandiniAvinash vlogs.
Nandini Avinash Vlogs, please subscribe,
ಅಲ್ಲ ಅಲ್ಲ,
Like, share and
comment and
ನಮ್ ನಮ್ದು ಇನ್ನೂ ಕಪಿ ಚೇಷ್ಟೆಗಳು ನೋಡ್ಬೇಕು ಅಂದ್ರೆ ಫಸ್ಟು ಇವ್ರ ಚಾನೆಲಿಗೆ ಲೈಕ್ ಮಾಡಿ, ಲೈಕ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
subscribe. ಆ ತುಂಬಾ ಜಾಸ್ತಿ ಬರುತ್ತೆ ಇನ್ಮೇಲೆ.
subscribe.
Subscribe subscribe ಮಾಡಿ.
Don't forget to comment, like and subscribe.
ಇದು ಇದು nursery kid, ಇದು nursery kid, so please don't mind. ಅದೊಂದು ಅದೊಂದು ನರ್ಸರಿ ಕಿಡ್ಡು, ಬಟ್ ಇನ್ನು ಬೇಬಿ ತರ ಮಾಡುತ್ತೆ.
ಬಾಯ್.
ಆ, ಇದು ನೋಡಕ್ ನರ್ಸರಿ ತರ ಇದೆ, ಬಟ್ ನರ್ಸರಿ ಕಿಡ್ ಅಲ್ಲ ಇದು, ಎಲ್ಲ ಕೆಜಿದು.
ಬಂದೆ ಬಂದೆ ಬಂದೆ.
ಇನ್ನೊಂದು ಬರ್ತಿದೆ ನರ್ಸರಿ ಕಿಡ್, ದೊಡ್ಡದು ಆದ್ರೆ ನರ್ಸರಿಲಿದೆ,
ದೊಡ್ಡದು ಅಂದ್ರೆ ನರ್ಸರಿಯಲ್ಲಿ ಇದೆ.
ದೊಡ್ಡದ ನರ್ಸರಿಲಿದೆ.
ಪೇರೆಂಟು ಏಜ್ ಮಿಕ್ಸ್ ಮಾಡಿ ಸೇರಿಸ್ಬಿಟ್ಟು.
ಪೇರೆಂಟು ಮುಂದಕ್ಕೆ ಕಳಿಸ್ತಿಲ್ಲ, ಇಲ್ಲೇ ಬಿಟ್ಟಿದ್ದಾರೆ ಅದಕ್ಕೆ.